ಬನ್ನಿ ಬನ್ನಿ, ಈ ಚೇರ್ ತೆಗೆದ್ಬಿಡಿ, ಯಾಕೆ ಸುಮ್ಮನೆ?
ಇಲ್ಲ, ತೆಗೆದು ತೆಗೆದು ಟೇಬಲ್ ಅದು ಟೇಬಲ್.
ಬನ್ನಿ ಸರ್, ಶಿವರಾಮ್ ಸರ್ ನಿಂತ್ಕೊಳ್ಳಿ. ಆ ಹುಡುಗ್ರ ಎಲ್ಲ ಎದ್ದೊಳ್ರ, ಎದ್ದು ನಿಂತ್ಕೊಳ್ರಪ್ಪ. ಏ ಇದು
ಸರ್, ಇದು ಮಾಡ್ಬಿಡಿ.
ಅದೇ ಫಸ್ಟ್ ಅಷ್ಟೇ ಅಷ್ಟೇ ಅಷ್ಟೇ.
ಕೇಶವರವರ ಹುಟ್ಟುಹಬ್ಬಕ್ಕೆ, ಕೇಶವರವರ ಹುಟ್ಟುಹಬ್ಬಕ್ಕೆ, ಕೇಶವರವರ ಹುಟ್ಟುಹಬ್ಬಕ್ಕೆ, ಶ್ರೀ ಶ್ರೀ ಚಾಮುಂಡಿ ಶ್ರೀ ಕಿ, ಶ್ರೀ ಚಾಮುಂಡಿ.
ಎಲ್ಲ ಬನ್ನಿ ಹಂಗೆ ಎಲ್ಲ ಪಕ್ಕಕ್ಕೆ.
ಫಸ್ಟ್ ಹಾಕಿ ಹಾಕಿ.
ಹಾಗೆ ಮೇಲ್ಗಡೆ ಅದು ಇದು ರೆಡಿ ಮಾಡೋಣ. ಹಾಗೆ ಮೇಲ್ಗಡೆ ಎತ್ತಿ ಅದು ಇದು.
ಹಾಕೋರು ಹಾಕ್ಬಿಡಿ ಶಾಲು ಹಾರ ಒಟ್ಟಿಗೆ.
ಕೇಶವ ಬಾಯ್ ಕಡೆ.
ಈ ಕಡೆ ಸುನಿಲ್.
ಹಂಗೆ ಹೊಡಿ ಎಲ್ಲ.
ಎಲ್ಲರೂ ವಿಶ್ ಮಾಡಿ.
ಸರ್, ರವಿ ಸರ್ ಬನ್ನಿ.
ಬಿಡೋಣ, ಕೈ ನಿಲ್ಸೋಣ.
ತಿನ್ಸ್ಬಿಡ್ತೀವಿ ನಾವು. ಎಲ್ಲರೂ ಒಟ್ಟಿಗೆ.
ಎಲ್ಲೆಲ್ಲಿ ಸೈಡ್ ನಿಂತ್ಕೊಳ್ಳೋಣ.
ಬನ್ನಿಯಪ್ಪ, ಯಾರು ಹಾಕೋರು ಶಾಲು ಇದು ಮಾಡಿ.
ಸರ್ ನೀವು.
ಬಾಡ ಬಾಡ, ಈ ಕಡೆ ಹಿಂಗೆ ಬಾಡ.
ಕೈ ಕೊಡ್ತಾ ಇರೋದು. ಯಾರ ಮಾಡೋದು?
ಇಲ್ಲಿ ಬಾ.
ಎಲ್ಲ ಬನ್ರಪ್ಪ.
ಶೇಖಿ ಬಾ ಈ ಕಡೆಗೆ.
ಸುನಿ ಬಣ್ಣ ಇಲ್ಲಿ.
ಇರೋಣ ಹಂಗೆ ಒಂದ್ ನಿಮಿಷ.
ಈಗ ಶಿವರಾಮ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅದರಿಂದ ಶಿವರಾಮರ ಹುಟ್ಟುಹಬ್ಬಕ್ಕೆ ಶ್ರೀ ಶ್ರೀ ಚಾಮುಂಡಿ ಶ್ರೀ ಕಿ, ಶ್ರೀ ಶ್ರೀ ಚಾಮುಂಡಿ ಶ್ರೀ ಕಿ, ನಂಜುಂಡೇಶ್ವರ ಕಿ, ಮಲೆಮಾದೇಶ್ವರ ಕಿ, ವಿಘ್ನೇಶ್ವರ ಕಿ, ಅನ್ನಪೂರ್ಣೇಶ್ವರಿ ಕಿ, ರಾಘವೇಂದ್ರ ನಾಯಕ.
ಏನಿವತ್ತು ನಮ್ಮೆಲ್ಲ ಆತ್ಮೀಯ ಗೆಳೆಯರು, ನಮ್ಮೆಲ್ಲ ನಾಯಕರುಗಳು, ಹಿಂದುಳಿದ ವರ್ಗಗಳ ನಾಯಕರುಗಳು, ಮುಖಂಡರುಗಳು ಸೇರಿ ನನ್ನ ಜನ್ಮದಿನವನ್ನು ಈ ಒಂದು ಅಂಧ ಮತ್ತು ಕಿವುಡರ ಶಾಲೆಯಲ್ಲಿ ಅವ್ರ ಜೊತೆ ಒಂದು ಊಟವನ್ನು ಮಾಡೋದ್ರ ಮೂಲಕ ನನಗೆ ಶುಭ ಹಾರೈಸಿದ್ದಾರೆ. ಅವರ ಪ್ರೀತಿಗೆ, ಅವರ ಅಭಿಮಾನಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗ್ತೀನಿ. ನಾವು ಪ್ರತಿ ವರ್ಷ ಮೌಢ್ಯಗಳನ್ನು ಹೋಗಲಾಡಿಸ್ಬೇಕು, ಮೂಢನಂಬಿಕೆನ ಜಾಗೃತಿ ಮಾಡಬೇಕು ಮೂಢನಂಬಿಕೆ ವಿರುದ್ಧ ಅಂತೇಳಿ ಪ್ರತಿ ವರ್ಷ ನಾವು ಸ್ಮಶಾನದಲ್ಲಿ ಜನ್ಮದಿನವನ್ನು ಆಚರಣೆ ಮಾಡ್ತಿದ್ದೆವು 3-4 ವರ್ಷಗಳಿಂದ. ಆದರೆ ಈ ಸರಿ ಕೆಲವು ಸಮಯದ ವೈಪರೀತ್ಯದಿಂದಾಗಿ ಈ ಬಾರಿ ಸರಳವಾಗಿ ಈ ಒಂದು ಮಕ್ಕಳ ಜೊತೆ ನಮ್ಮ ಮುಖಂಡರುಗಳ ಸ್ನೇಹಿತರುಗಳ ಒತ್ತಾಸೆಯ ಮೇಲೆ ಇವತ್ತು ಇಲ್ಲಿ ಅಂಧ ಮಕ್ಕಳ ಜೊತೆ ಜನ್ಮದಿನವನ್ನು ಆಚರಣೆ ಮಾಡ್ಕೊಂಡಿರುವಂಥದ್ದು. ಇದು ಜನ್ಮದಿನ ಆಚರಣೆಗಿಂತ ಹೆಚ್ಚಾಗಿ ಒಂದು ನಾವು ಹುಟ್ಟಿದ ಒಂದು ಸ್ಮರಣೆ ಅಂಥದ್ದು, ಅಂದರೆ ನಾವು ಏನು ಮಾಡಿದ್ದೀವಿ ಹುಟ್ಟಿದ ಮೇಲೆ ಈ ಭೂಮಿ ಮೇಲೆ ಅನ್ನೋದು ಒಂದು ಭಾಳ ಪ್ರಮುಖವಾದಂಥದ್ದು. ಯಾಕೆಂದರೆ ನಾವು ಈ ಸಮಾಜದ ಒಟ್ಟಿಗೆ, ಜನಗಳ ಒಟ್ಟಿಗೆ ಸಾರ್ವಜನಿಕವಾಗಿ ಹೋರಾಟವನ್ನು ಮಾಡುವ ಮೂಲಕ ನಾವು ಏನು ಕೊಡುಗೆಯನ್ನು ಕೊಟ್ಟಿದ್ದೀವಿ ಈ ಸಮಾಜಕ್ಕೆ ಅಂತ. ಈಗ ಸಮಾಜ ನಮಗೇನು ಕೊಟ್ಟಿದೆ ಅಂತ ಕೆಲವು ಪ್ರಶ್ನೆ ಮಾಡ್ತಾರೆ. ಆದರೆ ನಾವಿಲ್ಲಿ ಜನಿಸಿದ ಮೇಲೆ, ನಾವಿಲ್ಲಿ ಹುಟ್ಟಿದ ಮೇಲೆ ಈ ಸಮಾಜಕ್ಕೆ ಏನು ಕೊಡ್ತಾ ಇದ್ದೀವಿ, ನಾವು ಹೇಗೆ ಬದುಕ್ತಾ ಇದ್ದೀವಿ, ಹೇಗೆ ನಾಲ್ಕು ಜನಕ್ಕೆ ಸಹಾಯ ಮಾಡುವಂಥ ನಿಟ್ಟಿನಲ್ಲಿ ಆಲೋಚನೆಯನ್ನು ಮಾಡಬೇಕು ಅನ್ನೋದು ಭಾಳ ಪ್ರಮುಖವಾದಂಥದ್ದು. ಆ ಕಾರಣಕ್ಕಾಗಿ ನಮ್ಮ ಹುಟ್ಟು ಸಾರ್ಥಕತೆ ಆಗಬೇಕು ಅಂತಂದರೆ ಈ ಸಮಾಜದಲ್ಲಿ ಸಾಮಾಜಿಕವಾಗಿ ನಾವು ಸಮಾಜದೊಟ್ಟಿಗೆ ಬೆರಿಬೇಕು. ಮಾನವೀಯತೆಯನ್ನು ಇಟ್ಕೊಂಡು, ಮನುಷ್ಯತ್ವನ ಇಟ್ಕೊಂಡು, ಮೌಢ್ಯಗಳ ವಿರುದ್ಧ, ಮೂಢನಂಬಿಕೆಗಳ ವಿರುದ್ಧ ಒಂದು ಪ್ರಬಲ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ, ಅವ್ರನ್ನ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ನಾವು ಆಲೋಚನೆಗಳನ್ನ ಮಾಡಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನನ್ನ ಹೋರಾಟಗಳು ಕೂಡ ಆ ರೀತಿಯೇ ಬರ್ತಾ ಇದೆ. ಮೌಢ್ಯದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಮತ್ತು ಸಾಮಾಜಿಕ ನ್ಯಾಯದ ಪರವಾಗಿ ಹಲವಾರು ಹೋರಾಟಗಳನ್ನು ನಾವು ಸಾಮಾಜಿಕವಾಗಿ ಮಾಡ್ಕೊಂಡ್ಬಂದಿರುವಂಥದ್ದು. ಸೊ ಆ ಕಾರಣಕ್ಕಾಗಿ ಎಲ್ಲ ನನ್ನ ಸಹೋದರರು, ನನ್ನ ಆತ್ಮೀಯರು, ಗೆಳೆಯರು ಇವತ್ತು ನನಗೆ ಶುಭ ಹಾರೈಸಿದ್ದಾರೆ. ಅವ್ರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ.
ಇವತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯ ಅಧ್ಯಕ್ಷರು, ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದಂಥ ಕೆ.ಶಿವರಾಮ್ ಅವರ ಹುಟ್ಟುಹಬ್ಬವನ್ನು ಈ ನಮ್ಮ ಅಂಧ ಮಕ್ಕಳ ಶಾಲೆಯಲ್ಲಿ ನಿನ್ನೆ ನಾವೆಲ್ಲರೂ ಕೂಡ, ನಮ್ಮ ಸ್ನೇಹಿತರೆಲ್ಲರೂ ಕೂಡ, ಹಿಂದುಳಿದ ವರ್ಗದ ಒಂದು ಸಮಿತಿಯವರೆಲ್ಲ ಕೂಡಿ ಅವರ ಒಂದು ಹುಟ್ಟುಹಬ್ಬನ ಒಂದು ಅರ್ಥಪೂರ್ಣ ಆಚರಿಸ್ಬೇಕು ಅಂತ ಹೇಳಿ ನಾವೆಲ್ಲ ಯೋಚನೆ ಮಾಡಿದಾಗ ಈ ಸ್ಕೂಲ್ನ ಆಯ್ಕೆ ಮಾಡಿಕೊಂಡು, ಈ ಸ್ಕೂಲ್ನ ಆಯ್ಕೆ ಮಾಡ್ಕೊಂಡು ತಕ್ಕಂತೆ ಇವತ್ತು ನಮ್ಮ ಶಿವರಾಮ್ ಅವ್ರಿಗೆ ಎಲ್ಲ ಹಿಂದುಳಿದ ವರ್ಗದ, ಅತಿ ಹಿಂದುಳಿದ ವರ್ಗದ ಮತ್ತು ಆತ್ಮೀಯ ಸ್ನೇಹಿತರುಗಳೆಲ್ಲ ಬಂದಿಲ್ಲಿ ಶುಭ ಕೋರಿದ್ದಾರೆ. ನಿಜಕ್ಕೂ ಕೂಡ ಶಿವರಾಮ್ ಬಗ್ಗೆ ನಾವು ಹೇಳಬೇಕು ಅನ್ನೋದಾದರೆ, ಏನು ಮೈಸೂರು ಭಾಗದಲ್ಲಿ, ಅಂದರೆ ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು, ಹಾಸನ, ಚಿಕ್ಕಮಗಳೂರು ಈ ಭಾಗದಲ್ಲಿ ಹಿಂದುಳಿದ ವರ್ಗಗಳ, ಶೋಷಿತ ಸಮುದಾಯಗಳ ಪರವಾಗಿ, ಸರ್ಕಾರದ ವಿರುದ್ಧವಾಗಿ, ಭ್ರಷ್ಟ ಅಧಿಕಾರಿಗಳ ವಿರುದ್ಧವಾಗಿ, ಭ್ರಷ್ಟ ಏನು ಅವ್ಯವಸ್ಥೆ ಇದೆ ಆ ವಿರುದ್ಧವಾಗಿ ನಿರಂತರವಾಗಿ ನಮ್ಮ ಜೊತೆಲಿ ಅವ್ರ ಜೊತೆಲಿ ನಾವು, ನಮ್ಮ ಜೊತೆಲಿ ಅವ್ರು ಸೇರಿಕೊಂಡು ಹೋರಾಟ ಮಾಡಿರೋಂಥದ್ದು. ಈ ಮಡೆ ಸ್ಥಾನ ಅನ್ನೋದು ತಮಗೆಲ್ಲ ಗೊತ್ತಿರ್ಬೋದು. ಆ ಮಡೆ ಸ್ಥಾನದ ಅನಿಷ್ಟ ಪದ್ಧತಿಯನ್ನು ಹೋಗಲಾಡಿಸ್ಬೇಕು ಅಂತೇಳಿ ನಮ್ಮ ಮೈಸೂರಿನ ಯುವ ನಾಯಕ ಅಂತ ಹೇಳೋದು ತಪ್ಪಾಗಲಾರದು, ನಮ್ಮ ಶಿವರಾಮ್ ಅವರು ದೊಡ್ಡ ಹೋರಾಟ ಮಾಡಿರೋಂಥದ್ದು. ಅವರ ಹುಟ್ಟುಹಬ್ಬವನ್ನು ನಾವೆಲ್ಲ ಸೇರಿ ಆಚರಣೆ ಮಾಡ್ತಾ ನಮಗೆಲ್ಲ ಖುಷಿ ತಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಅವರು ಅವ್ರ ಜೊತೆ ನಾವು, ನಮ್ಮ ಜೊತೆ ಅವ್ರು ಸೇರಿಕೊಂಡು ಈ ಭ್ರಷ್ಟಾಚಾರಿಗಳ ವಿರುದ್ಧವಾಗಿ, ಬಡ ಸಮಾಜಗಳ ಪರವಾಗಿ ನಾವೆಲ್ಲ ಸಂಘಟನೆ ಮಾಡಬೇಕು ಅಂತ ಕೇಳ್ಕೊತಾ ನಾನು ಇದು ನಮ್ಮ ಇವತ್ತಿನ ಶಿವರಾಮ್ ಅವ್ರಿಗೆ ನಮ್ಮ ಹಿಂದುಳಿದ ವರ್ಗಗಳ ವೇದಿಕೆ ವತಿಯಿಂದ ಶುಭಾಶಯ ಕೋರ್ತಾ ಇದ್ದೀವಿ. Thank you.
ಹಾಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೆ ಶಿವರಾಮ್ ಅವರ 48ನೇ ಹುಟ್ಟುಹಬ್ಬವನ್ನು ಆಚರಣೆ ಈ ಶಾಲೆಯಲ್ಲಿ ಮಾಡಿದ್ದಾರೆ. ಅಪಾರವಾದಂಥ ಅಭಿಮಾನಿಗಳೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈಗ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಈ ಶಾಲೆಗೆ ದಾಖಲಾತಿ ಆರಂಭ ಆಗಿದೆ. ದಾಖಲಾತಿ ಆರಂಭ ಪ್ರಕ್ರಿಯೆಯಲ್ಲಿ ಮಕ್ಕಳುಗಳು ಬರ್ತಾ ಇದ್ದಾವೆ. ಅದೇ ರೀತಿ ಎಲ್ಲ 40ಕ್ಕಿಂತ ಹೆಚ್ಚು ದೃಷ್ಟಿದೋಷವುಳ್ಳ ಮಕ್ಕಳನ್ನು ಹಾಗೂ ಕಿವುಡ ಮಕ್ಕಳನ್ನು ಈ ಒಂದು ಶಾಲೆಗೆ ಅಡ್ಮಿಷನ್ ಮಾಡೋಕ್ಕೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ತಪ್ಪದೆ ಅಂಥ ದೋಷವುಳ್ಳಂಥ ಮಕ್ಕಳನ್ನು ತಪ್ಪದೆ ಇಲ್ಲಿ ಸರ್ಕಾರದ ವತಿಯಿಂದ ಉಚಿತವಾಗಿ ಎಲ್ಲ ಸೌಲಭ್ಯನೂ ನಾವು ಕೊಡ್ತಾ ಇದ್ದೀವಿ. 10 ವರ್ಷಗಳ ಕಾಲ ಒಂದು ನಯಾ ಪೈಸವು ಖರ್ಚಾಗದ ರೀತಿಲಿ ಸರ್ಕಾರನೇ ಇದಕ್ಕೆ ಮೇಂಟೈನ್ ಮಾಡ್ತದೆ. ಅದರಿಂದ ದಯವಿಟ್ಟು ಎಲ್ಲರೂ ಮಕ್ಕಳು ಇದ್ದಲ್ಲಿ ತಾವು ಎಜುಕೇಷನ್ಗೆ, ಶಿಕ್ಷಣಕ್ಕೆ ಒತ್ತು ಕೊಡೋದಕ್ಕೋಸ್ಕರವಾಗಿ ಮಕ್ಕಳನ್ನ ಎಜುಕೇಷನ್ಗೆ ಸೇರಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. 9481441453. ಅಗೇನ್ ನನ್ನ ಫೋನ್ ನಂಬರ್ 9481441453. ಇದೇ ರೀತಿಯಲ್ಲಿ ಎಲ್ಲ TV ಚಾನಲವರು ಬಂದು ಇವತ್ತು ಈ ಒಂದು ಶಾಲೆಯಲ್ಲಿ ಶಿವರಾಮ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರೋದ್ರಿಂದ ಮಾಧ್ಯಮ ಮಿತ್ರರಿಗೆ ಮತ್ತು TV channel ಎಲ್ಲರಿಗೂ ದೇವರು ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಎಲ್ಲ ಸಾರ್ವಜನಿಕರಿಗೆ ಒಳ್ಳೇದು ಮಾಡಲಿ, ಇಡೀ ಜಗತ್ತಿಗೆ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡಿದ್ದೀವಿ. Thank you, ಎಲ್ಲರಿಗೂ ಒಳ್ಳೇದಾಗಲಿ.
ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷರಾದ ಕೆ.ಎಸ್. ಶಿವರಾಮರವರ ಜನ್ಮದಿನ. ಅವರಿಗೆ ದೇವರು ಚಾಮುಂಡೇಶ್ವರಿ ಆರೋಗ್ಯ, ಆಯಸ್ಸು ಮತ್ತು ಈ ರಾಜಕಾರಣದಲ್ಲಿ ಅವ್ರಿಗೆ ಅತ್ಯುನ್ನತವಾದಂಥ ಒಂದು ಸ್ಥಾನಮಾನವನ್ನು ಕಲ್ಪಿಸಲಿ ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ಅವರು ಹಿಂದುಳಿದಗಳ ಪರ, ದಲಿತರ ಪರ, ಅಹಿಂದ ಮುಖಂಡರು ಅಂತೇಳಿ ಇವತ್ತೊಂದು ದಿನ ಅವರು ರಾಜ್ಯಾದ್ಯಂತ ಎಲ್ಲರ ಒಂದು ಕಷ್ಟ ಸುಖಗಳಿಗೆ ಭಾಗಿಯಾಗ್ತಾ ಇದ್ದಾರೆ. ಅವ್ರಿಗೆ ಒಂದು ಧ್ವನಿಯಾಗಿ, ಎಲ್ಲರ ಹಿಂದುಳಿದ ವರ್ಗಗಳ ಧ್ವನಿಯಾಗಿ ಇವತ್ತು ಅವರು ನಡ್ಕೊಳ್ತಾ ಇರೋದ್ರಿಂದ ಅವ್ರಿಗೊಂದು ಸ್ಥಾನಮಾನ ಸಿಗಬೇಕು. ರಾಜ್ಯ ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದಿಷ್ಟೇ, ಅವರ ಒಂದು ಈ ಒಂದು ನಡತೆಗೆ ಒಂದು ಅವಕಾಶ ಸಿಕ್ಕಿದ್ರೆ ಹಿಂದುಳಿದರ ಪರ ಧ್ವನಿಯಾಗಿ ನಿಂತ್ಕೊಂಡು ಅವ್ರ ಪರ ಕೆಲಸ ಮಾಡ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಅವರ ಜನ್ಮದಿನದ ಪ್ರಯುಕ್ತ ನಾನು ಆಶಿಸ್ತಾ ಇದ್ದೇನೆ. ಹಾಗೆ ಅವ್ರಿಗೆ ಒಳ್ಳೆಯದಾಗಲಿ, ಜೊತೆಲಿರ್ತಕ್ಕಂಥ ಎಲ್ಲ ಸಮುದಾಯಗಳಿಗೂ ಅವರು ಜೊತೆಲಿ ಕರ್ಕೊಂಡು ಹೋಗುವಂಥ ಒಂದು ಒಳ್ಳೆ ನಂಬಿಕೆ ಇದೆ. ಹಾಗಾಗಿ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ ಇವತ್ತು. Thank you.
ಇವತ್ತು ಕೆ.ಎಸ್. ಶಿವರಾಮರವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಅಂದರೆ ಅಂಧ ಮಕ್ಕಳ ಶಾಲೆಯಲ್ಲಿ ಇವತ್ತು ನಿನ್ನೆ ನಾವೆಲ್ಲ ಸೇರ್ಕೊಂಡಿದ್ದೇನೆ, ಒಂದು ತೀರ್ಮಾನ ಮಾಡ್ಕೊಂಡಿದ್ದೇನೆ ಹುಟ್ಟುಹಬ್ಬ ಆಚರಿಸ್ಬೇಕು ಅಂತ. ಇವತ್ತು ಸರ್ಕಾರಿ ಶಾಲೆ ಅಂಧ ಮಕ್ಕಳ ಶಾಲೆಯಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ವಿ. 48ನೇ ವರ್ಷದ ಹುಟ್ಟುಹಬ್ಬನ ಅವರಿಗೆ ದೇವರವ್ರಿಗೆ ಆಯುಷ್ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ ಅಂತ, ಮುಂದಿನದಲ್ಲಿ ಹೆಚ್ಚಿನಾಗಿ ಒಂದು ಒಳ್ಳೆಯ ಉನ್ನತ ಮಟ್ಟದ ರಾಜಕಾರಣದಲ್ಲಿ ಸ್ಥಾನ ಸಿಗಲಿ ಅಂತ ನಾವು ಶುಭ ಕೋರ್ತಾ ಇದ್ದೀವಿ. ಮೈಸೂರು ಹಿಂದುಳಿದ ವರ್ಗದ ರವಿನಂದನ್ ಅಂತ. ನಮಸ್ಕಾರ.
ಇವತ್ತು ಆತ್ಮೀಯ ಸ್ನೇಹಿತರು, ನನ್ನ ಒಡನಾಡಿ, ಒಟ್ಟಿಗೆ ನಾವು 20 ವರ್ಷದಿಂದ ಹೋರಾಟ ಮಾಡ್ಕೊಬಂದಂಥವ್ರು. ಅವರ ಹುಟ್ಟುಹಬ್ಬವನ್ನು ನಾವು ವರ್ಷ ವರ್ಷ ಸ್ಮಶಾನದಲ್ಲಿ ಮಾಡ್ತಾಯಿದ್ದು. ಈ ವರ್ಷ ಅಂಧ ಮಕ್ಕಳು ಮತ್ತು ಈ ಶಾಲೆಯಲ್ಲಿ ಮಾಡೋಣ ಅಂತ ಎಲ್ಲರೂ ನಮ್ಮ ಹಿಂದುಳಿದ ವರ್ಗಗಳ ನಾಯಕರು ಎಲ್ಲರೂ ಸೇರಿಕೊಂಡು ನಿನ್ನೆ ತೀರ್ಮಾನ ಮಾಡಿ ಇವತ್ತು ಅಂಧ ಮಕ್ಕಳಿಗೆ ಊಟ ಕೊಡಬೇಕು ಮತ್ತು ಅವ್ರ ಜೊತೆ ನಾವು ಖುಷಿಯನ್ನು ಹಂಚ್ಕೋಬೇಕು ಅಂತೇಳಿ ಇವತ್ತು ಅವರಿಗೆ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಿಸ್ತಾ ಇದ್ದೀವಿ. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ಅಂತಸ್ತನ್ನು ಕೊಡಲಿ ಮತ್ತು ಅವರಿಗೆ ಒಳ್ಳೆಯ ರಾಜಕೀಯ ಸ್ಥಾನಮಾನವನ್ನು ಇವರಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂಥೇಳಿ, ಧ್ವನಿ ಆಗ್ತಾ ಹಿಂದುಳಿದವ್ರಿಗೆ ಮತ್ತು ಅದು ದೀನದಲಿತರಿಗೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂಥೇಳಿ ನಾನು ಬಯಸ್ತಾ ಅವ್ರಿಗೆ ಇನ್ನೊಂದೇ ಶುಭ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು. H S.
Nandini, BharathNewstv, Mysore.